ಸೊ ಯೋಹಾನ ನಾಲ್ಕು ನಾಲ್ಕರಲ್ಲಿ ಯೇಸುಕ್ರಿಸ್ತನು ಹೇಳ್ತಾನೆ, ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುವುದು ಎಂದು ಹೇಳಿದನು. ಸೊ ಇಲ್ಲಿ ಯೇಸುಕ್ರಿಸ್ತನು ಹೇಳ್ತಿದ್ದಾನೆ, ನಾನು ಕೊಡುವ ನೀರು. ಸೊ ಇಲ್ಲಿ ಯಾವ ನೀರಿನ ಬಗ್ಗೆ ಯೇಸುಕ್ರಿಸ್ತನು ಮಾತನಾಡ್ತಿದ್ದಾನೆ ಅಂದರೆ, ಇಲ್ಲಿ ಯೇಸುಕ್ರಿಸ್ತನು ಪವಿತ್ರಾತ್ಮನ ಬಗ್ಗೆ ಮಾತನಾಡ್ತಿದ್ದಾನೆ. ಎಸ್, ಯೇಸುಕ್ರಿಸ್ತನು ನಮಗೆ ಗಿಫ್ಟಾಗಿ ಪವಿತ್ರಾತ್ಮವನ್ನು ಕೊಡುವವನಾಗಿದ್ದಾನೆ. ಎಸ್, ಆ ಒಂದು ಪವಿತ್ರಾತ್ಮನು ಹೊಂದಿಕೊಂಡ ಮೇಲೆ ನಮಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಸೊ ಇದರ ಅರ್ಥ ಏನಪ್ಪ ಅಂದರೆ, ಒಂದು ವೇಳೆ ನಾವು ಭಾಳ ನೀರಡಿಕೆ ಆಗಿದೆ, ಎಲ್ಲ ಕಡೆ ನೀರನ್ನು ಹುಡುಕ್ತೇವೆ, ನಮಗೆಲ್ಲೂ ಸಿಗಂಗಿಲ್ಲ. ಕೊನೆಯಲ್ಲಿ ಒಂದು ಕಡೆ ನಮಗೆ ನೀರು ಸಿಗ್ತದೆ, ನಾವು ಕುಡಿತೀವಿ. ಸೊ ಅವಾಗ ನಮಗೊಂದು ತೃಪ್ತಿಯ ಅನುಭವವಾಗ್ತದೆ. ಎಸ್, ನಮಗೆ ಒಂದು ರಿಫ್ರೆಶ್ಮೆಂಟ್, ಒಂದು ಸಂಪೂರ್ಣತೆ ಒಂದು ಅನುಭವ ಆಗ್ತದೆ. ಸೊ ಅದೇ ರೀತಿಯಲ್ಲಿ ನಾವು ಪವಿತ್ರಾತ್ಮವನ್ನು ಯಾವಾಗ ಪಡೆದುಕೊಳ್ತೇವೆ, ಯಾವಾಗ ಹೊಂದಿಕೊಳ್ತೇವೋ, ನಮ್ಮಲ್ಲಿ ಕೂಡ ಒಂದು ತೃಪ್ತಿಯ ಅನುಭವ ನಮಗೆ ಆಗ್ತದೆ. ಒಂದು ಸಂಪೂರ್ಣತೆಯ, ಒಂದು ಪರಿಪೂರ್ಣತೆಯ ಒಂದು ಅನುಭವ ನಮಗೂ ಕೂಡ ಸಿಗ್ತದೆ. ಮತ್ತೇನು ಹೇಳ್ತಿದ್ದಾನೆ, ಅವನಲ್ಲಿ ಅದು ಉಕ್ಕುವ ಒರತೆಯಾಗಿದ್ದು, ಆ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿರ್ತದೆ. ಸೊ ಪವಿತ್ರಾತ್ಮನಲ್ಲಿ ನಾವು ಯಾವಾಗ ಹೊಂದ್ಕೊಳ್ತೇವೋ, ಫಾರ್ ಎಕ್ಸಾಂಪಲ್ ಉಕ್ಕುವ ಒರತೆ ಅಂದರೆ ನೀರು ಹೊರಗೆ ಚಿಮ್ತಾ ಇರ್ತದೆ. ಸೊ ಯಾವಾಗ ನಾವು ಬೋರಿಂಗ್ ಹೊಡಿತೀವಿ ನೋಡ್ತಿರ್ಬೇಕು, ನೀರೆಲ್ಲ ಹೊರಗಡೆ ಬರ್ತದೆ, ಒಳಗೆ ಇಟ್ಕೊಂಗಿಲ್ಲ. ಸೊ ಅದೇ ರೀತಿ ಪವಿತ್ರಾತ್ಮನ ಯಾವಾಗ ಹೊಂದ್ಕೊಳ್ತೇವೋ ನಮ್ಮಲ್ಲಿ ಕೂಡ ಒಂದು ಬೆಳಕು ಮೂಡ್ತದೆ. ಸೊ ಆ ಬೆಳಕು ಬೇರೆಯವರಿಗೂ ಕೂಡ ಯೇಸುಕ್ರಿಸ್ತನ ಮಾರ್ಗದಲ್ಲಿ ನಡೆಯುವ ಹಾಗೆ ಸಹಾಯ ಮಾಡ್ತದೆ. ಸೊ ಅವರ ಒಂದು ಆತ್ಮಕ್ಕೆ ಕೂಡ ಅದು ರಕ್ಷಣೆಯನ್ನು ಒದಗಿಸುವಂಥದ್ದಾಗಿದೆ. ಯಾವ ಯಾವುದು ನಮ್ಮಲ್ಲಿ ಮೂಡಿದಂಥ ಆ ಒಂದು ಬೆಳಕು. ಎಸ್, ಅದು ನಿತ್ಯ ಜೀವವನ್ನು ಉಂಟು ಮಾಡುವುದು. ಪ್ರಿಯರೇ, ನಿತ್ಯ ಜೀವ ಏನಪ್ಪ ಅಂತ ನಾವು ನೋಡಬೇಕಾದ್ರೆ ವಾಕ್ಯ ಹೇಳ್ತದೆ, ಯೇಸುಕ್ರಿಸ್ತನನ್ನು ಅರಿತುಕೊಳ್ಳುವುದೇ ಒಂದು ನಿತ್ಯ ಜೀವವಾಗಿದೆ. ಯೇಸುಕ್ರಿಸ್ತನನ್ನು ನಾವು ಕಂಡುಕೊಂಡರೆ, ಯೇಸುಕ್ರಿಸ್ತನನ್ನು ನಾವು ಹೊಂದಿಕೊಂಡರೆ ನಮಗೆ ನಿತ್ಯ ಜೀವ ದೊರಕುವಂಥದ್ದಾಗಿದೆ. ಸೊ ಫಸ್ಟಿಗೆ ಏನು, ನಾವು ಪವಿತ್ರಾತ್ಮವನ್ನು ಹೊಂದಿಕೊಳ್ಬೇಕು. ಪವಿತ್ರಾತ್ಮ ನಮಗೆ ಏನು ಮಾಡ್ತದೆ? ಯೇಸುಕ್ರಿಸ್ತನ ಬಳಿಯಲ್ಲಿ ಒಯ್ಯುತ್ತದೆ. ಸೊ ಯೇಸುಕ್ರಿಸ್ತನ್ ನಮಗೆ ಏನು ಮಾಡ್ತಾನೆ? ತಂದೆಯ ಬಳಿಯಲ್ಲಿ ಒಯ್ಯುವವನಾಗಿದ್ದಾನೆ. ಸೊ ಪವಿತ್ರಾತ್ಮನ್ನು ಹೇಗೆ ಹೊಂದ್ಕೊಳ್ಬೇಕಂದ್ರೆ ನಾವು ದಿನಾಲೂ ಪ್ರಾರ್ಥನೆ ಮಾಡಬೇಕು, ಎಸ್, ವಾಕ್ಯವನ್ನು ಓದಬೇಕು ಮತ್ತು ಯೇಸುಕ್ರಿಸ್ತನು ಕೊಟ್ಟಿರುವ ಆಜ್ಞೆಗಳನ್ನು ಆಜ್ಞೆಗಳಿಗೆ ಸಮನಾಗಿ ಸರಿಯಾಗಿ ನಡೆದುಕೊಂಡು ನಾವು ಹೋಗಬೇಕು. Yes, praise the Lord.